ಮಲೆನಾಡು ಭಾಗದ ಬಹುತೇಕ ಕಡೆಗಳಲ್ಲಿ ಕಾಡಾನೆ ಹಾವಳಿ ಮುಂದುವರೆದಿದೆ. ಸಕಲೇಶಪುರ ತಾಲೂಕಿನ ಚಿಕ್ಕಂದೂರು ಗ್ರಾಮದಲ್ಲಿ ಗಜಪಡೆ ದಾಳಿಗೆ ಅಪಾರ ಪ್ರಮಾಣದ ಭತ್ತ, ಬಾಳೆ, ಅಡಿಕೆ, ಕಾಫಿ ಹಾನಿ ಮಾತ್ರವಲ್ಲದೆ ತೋಟದಲ್ಲಿದ್ದ ನೀರಿನ ಡ್ರಮ್ ಸೇರಿದಂತೆ ವಿವಿಧ ವಸ್ತುಗಳನ್ನು ತುಳಿದು ಹಾನಿ ಮಾಡಿವೆ. ಹೌದು, ಮಲೆನಾಡು ಭಾಗಗಳಲ್ಲಿ ದಿನದಿಂದ ದಿನಕ್ಕೆ ಕಾಡಾನೆಗಳ ಕಾಟ ಹೆಚ್ಚಾಗುತ್ತಲಿದ್ದು, ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಇದಲ್ಲದೆ ನೀರಿನ ಪೈಪ್ಗಳು, ಪ್ಲಾಸ್ಟಿಕ್ ಡ್ರಮ್, ತಾತ್ಕಾಲಿಕ ಶೆಡ್ಗಳನ್ನು ಆನೆ ಗುಂಪು ನೆಲಸಮ ಮಾಡಿದೆ. ಫಸಲಿಗೆ ಬಂದಿದ್ದ ಭತ್ತದ ಬೆಳೆ ಇನ್ನೇನು ನಮ್ಮ ಕೈ ಸೇರಲಿದೆ ಎಂದು ರೈತರು, ಅನ್ನದಾತರು ಅಂದುಕೊಂಡಿದ್ರು. ಆದರೀಗ ಎಲ್ಲವೂ ಮಣ್ಣು ಪಾಲಾಗಿದೆ. ನಿತ್ಯವೂ ಇದೇ ರೀತಿ ದಾಳಿ ಹಾನಿಯಿಂದ ರೋಸಿ ಹೋಗಿರುವ ರೈತರು ಹೀಗೆ ಮೌನ ವಹಿಸಿದರೆ ಉಗ್ರ ಹೋರಾಟವೊಂದೇ ಮಾರ್ಗ ಎಂಬ ನಿರ್ಧಾರಕ್ಕೆ ಮಲೆನಾಡು ಭಾಗದ ಜನರು ಬಂದಿದ್ದಾರೆ. ಒಂದಲ್ಲ ಎರಡಲ್ಲ, ಪ್ರತಿನಿತ್ಯ ಕಾಡಾನೆ ಹಿಂಡು ದಾಳಿ ಮಾಡುತ್ತಿದ್ದು, ಕಾಡಾನೆಗಳ ಕಾಟದಿಂದ ಅಪಾರ ನಷ್ಟ ಅನುಭವಿಸುತ್ತಿರುವ ರೈತರು ಹಾಗೂ ಕಾಫಿ ಬೆಳೆಗಾರರು ಅರಣ್ಯ ಇಲಾಖೆ ವಿರುದ್ಧ ಅಕ್ಷರಶಃ ಕೆಂಡಾಮಂಡಲ ಆಗಿದ್ದಾರೆ.